ಸರ್, ಇದು ದ್ವಿತ್ವ ಕತೆನೇ ಏನಾದರೂ ಇವಾಗ ಮಾಡಿರೋದಾ ಅಥವಾ ಕತೆ ಚೇಂಜಾ ಸರ್? ಆವಾಗ ದ್ವಿತ್ವ ಅಂತ.
ದ್ವಿತ್ವ ಪವನ್ ಕುಮಾರು ಅವ್ರು change ಮಾಡಿದರೆ ಕೇಳಿಬಿಡಿ, ನಂಗೆ ಗೊತ್ತಿಲ್ಲ ಅಮ್ಮ.
Oh sorry, oh sorry. So next ಅಂದರೆ ಅಪ್ಪು ಸರ್ಗೆ ನೀವು ಕತೆ ರೆಡಿ ಮಾಡಿದ್ರಾ?
ಮಾಡಬೇಕಿತ್ತು, ಹೌದು ಮಾಡಬೇಕಿತ್ತು. ಕತೆ ಪ್ರಿಪ್ರೇಷನ್ ಇತ್ತು ಆ ಕತೆ.
ಓಕೆ,
ಯಾಕಂದರೆ ಅವಾಗ ನಾನು ಇದ್ದಂಥ ಶಾಕಲ್ಲಿ ಅಷ್ಟು ಮಾಡಿಫಿಕೇಷನ್ ಮೈಂಡ್ ಬರಲ್ಲ.
ಹೌದು.
ಸೊ ಗುರು ಅಂತ ಬಂದಾಗ ತಿರ್ಗದು ಸ್ಕ್ರ್ಯಾಚಿಂದನೇ ಶುರು ಮಾಡಬೇಕು, ಹೆಂಗೆ ಪ್ರೆಸೆಂಟ್ ಮಾಡೋದು ಏನು.
ಹ್ಞೂ ಹ್ಞೂ ಹ್ಞೂ
ಸೊ ಆಗ ಅಂದರೆ ಒಂದು ಐಡಿಯಾನ ಡೆವಲಪ್ ಮಾಡಿದ್ವಿ. ನನ್ನ ಹತ್ರ ಇದ್ದಿದ್ದ ಐಡಿಯಾನ we started developing.
ಓಕೆ okay,
ಅದು ಚೆನ್ನಾಗಾಯಿತು. ಒಂದು 4-5 ವರ್ಷದ ಸ್ಕ್ರೀನ್ ಪ್ಲೇ ಮಾಡಿದ್ವಿ, 8-9 ತಿಂಗಳು ಹಿಡೀತು. ತಾಳ್ಮೆ ಯಾವತ್ತು ಸ್ಕ್ರಿಪ್ಟ್ ಪ್ರೋಸೆಸ್ಸಲ್ಲಿ ತಾಳ್ಮೆ ಇರಬೇಕು.
ಹೌದು.
ಅಲ್ಲಿ ತಾಳ್ಮೆ ಕಳ್ಕೊಂಬಿಟ್ರೆ ನಾವು, ಈಗ ಶೂಟಿಂಗ್ ಸ್ಪಾಟಲ್ಲಿ ತಾಳ್ಮೆ ಕಳ್ಕೊಂಡ್ರೂ ನಡೀತದೆ, ಪೋಸ್ಟ್ ಪ್ರೊಡಕ್ಷನಲ್ಲಿ ತಾಳ್ಮೆ ಕಳ್ಕೊಂಡ್ರೂ ನಡೀತದೆ, ಸ್ಕ್ರಿಪ್ಟಲ್ಲಿ ಆಗಬಾರ್ದು ಅದು. ಸೊ ತುಂಬ ಹಿಂಸೆ, ಸ್ಕ್ರಿಪ್ಟ್ ಮಾಡೋದೇ ಬಿಗ್ಗೆಸ್ಟ್ ಟಾರ್ಚರ್ ಅದು. ಸೊ ಇವತ್ತು ಚೆನ್ನಾಗಿ ಅನಿಸಿದ್ದು 2 ದಿನ ಬಿಟ್ಟು ಚೆನ್ನಾಗಿ ಅನಿಸಲ್ಲ. ನಾವು ಇವತ್ತು ಮಾಡ್ಕೊಂಡಿರೋದು ಇನ್ಯಾವುದೋ ಸಿನಿಮಾದಲ್ಲಿ 2 ತಿಂಗಳು ಬಿಟ್ಟು ಸೀನ್ ಬಂದ್ಬಿಡುತ್ತೆ, ಫ್ಲೇವರ್ ಬಂದ್ಬಿಡುತ್ತೆ.
ಹ್ಞೂ
ಆ ಒರಿಜಿನಾಲಿಟಿನ ಕಾಪಾಡ್ಕೊಂಬರೋದೇ ಟಾಸ್ಕ್. ಸೊ ಅಂಥದ್ರಲ್ಲಿ ಈ ಸಿನಿಮಾ 2 ವರ್ಷದಿಂದ ನಾವು, ಅಂದರೆ ಫ್ರಮ್ ಸ್ಕ್ರಿಪ್ಟ್ ಲೆವೆಲ್ ಟು ಇಲ್ಲಿ 2 ವರ್ಷ ಆಗಿದೆ. ಸ್ಟಿಲ್ ಯುವ ಮೊನ್ನೆನೂ ನೋಡ್ಕೊಂಬಂದೆ ಚೆನ್ನೈಲಿ final mix, it is looking very fresh. Reason ಏನಂದರೆ, ಒಂದು ಗುರು ಫಸ್ಟ್ ಟೈಮ್ ಸ್ಕ್ರೀನಲ್ಲಲ್ವಾ, ಎಷ್ಟ್ ಸತಿ ನೋಡಿದ್ರು ನೋಡ್ಬೇಕನ್ಸುತ್ತೆ.
ಹ್ಞೂ
ಯಾಕಂದರೆ ಫಸ್ಟ್ ಟೈಮರ್ಸ್ಗೆ ಅದೊಂದು ಚಾರ್ಮ್ ಇರುತ್ತೆ ಸ್ಕ್ರೀನಲ್ಲಿ.
ಹೌದು.
ಅಂದರೆ ಹೆಂಗೆ ನಡೀತಾರೆ ಗೊತ್ತಿಲ್ಲ, ಹೆಂಗೆ ನಗ್ತಾರೆ ಗೊತ್ತಿಲ್ಲ, ಹೆಂಗೆ ಅಳ್ತಾರೆ ಗೊತ್ತಿಲ್ಲ, ಜನಕ್ಕೆಲ್ಲವೂ ಸರ್ಪ್ರೈಸ್. ಆ ನಿಟ್ಟಿನಲ್ಲಿ ಗುರು ಆ್ಯಂಗಲಿಂದನೂ ಸರ್ಪ್ರೈಸ್ ಅಂದರೆ ಫ್ರೆಶ್ ಇರುತ್ತೆ ಕತೆ. ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಎಲ್ಲ ವಿಷಯದಲ್ಲಿ ನೋಡಿದಾಗಲೂ ಒಂದು ವೆರೈಟಿ ನರೇಷನ್ ಇದೆ ಸಿನಿಮಾ. ತುಂಬ ನಾನ್ ಲೀನಿಯರ್ ಹೋಗುತ್ತೆ ಕತೆ, ಸ್ಟ್ರೈಟ್ ನರೇಷನ್ ಇರಲ್ಲ. ಸೊ ಅದು ಪ್ರಾಬ್ಲಿ ಜನನ ಹಿಡಿದು ಕರ್ಕೊಂಡು ಹೋಗುತ್ತೆ. Overall second half exceptionally families will they celebrate second half.
ಅಂದರೆ ಎಲ್ಲ ಮಿಕ್ಸ್, ಎಲ್ಲ ಆಡಿಯನ್ಸ್ಗೂ ಒಂದು ಮಿಕ್ಸ್ ಮಸಾಲ ಅಂತ ಹೇಳ್ಬೋದು.
ಹೌದು, ಖಂಡಿತ ಹೌದು. ಯಾಕಂದರೆ ಅಷ್ಟು ವರ್ಗದ ಜನ ಈಗ ನಮಗೆ ನಾವೇ ರಿಸ್ಟ್ರಿಕ್ಷನ್ ಮಾಡ್ಕೋಬಾರ್ದು. ನಾನು ಈ ವರ್ಗಕ್ಕೆ ಸಿನಿಮಾ ಮಾಡ್ತೀನಿ, ನಾನು ಇಂಥವ್ರಿಗೆ ಅದು ನೀವು ಹಂಗೆ ಹೇಳೋಕ್ಕಾಗಲ್ಲ. ಕೆಲವು ಸತಿ ನಾವು ಟಾರ್ಗೆಟ್ ಆಡಿಯನ್ಸ್ ಬಿಟ್ಟು ಬೇರೆಯವ್ರು ನೋಡಿರ್ತಾರೆ.
ಹೌದು.
ಈ ನಾನು ಮಾಡುವಾಗ ಏನಾಯ್ತು, ಫಸ್ಟ್ ಸಿನಿಮಾ ಅಲ್ವಾ, ಎಲ್ಲರಿಗೂ ಅದು ಸಲ್ಲೋ ಥರ ಇರಬೇಕು, ಎಲ್ಲರೂ ಅದನ್ನು ಕೂತ್ಕೊಂಡು ನೋಡೋ ಥರ ಇರಬೇಕು. ಎಲ್ಲ ಮನಸ್ಥಿತಿಯವರು, ಎಲ್ಲ ವಯೋಮಾನದವರು, ಎಲ್ಲ ವರ್ಗದವರು ಕೂತು ನೋಡೋವಂಥ ಒಂದು ಸಿನಿಮಾ ಆಗಬೇಕು. ಸೊ ಅದಕ್ಕೆ ಏನು ಮಾಡಬೇಕು, ಅದನ್ನು ಫೋರ್ಸಬಲಿ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಕಾಲೇಜ್ ಇದೆ ಫಸ್ಟ್ ಹಾಫಲ್ಲಿ, ಆ ಜಗಳಗಳಿದ್ದಾವೆ, ಅಲ್ಲೊಂದು ಲವ್ ಸ್ಟೋರಿ ಇದೆ, ತಂದೆ ಮಗನ ಕಾನ್ಫ್ಲಿಕ್ಟ್ ಇದೆ. ಸೆಕೆಂಡ್ ಹಾಫಲ್ಲಿ ಫ್ಯಾಮಿಲಿಗೆ ನಿಂತ್ಕೊಳ್ಳೋವಂಥ ವಸ್ತುಗಳಿದ್ದಾವೆ, ನೀವು ಟ್ರೇಲರಲ್ಲಿ ನೋಡಿರೋ ಹಾಗೆ.
ಹ್ಞೂ
ಸೊ ಒಂದು realisation of a son about his father, ತಂದೆಯ ಬಗ್ಗೆ ರಿಯಲೈಸ್ ಆಗೋ ಒಬ್ಬ ಮಗನ ಒಂದು ಕತೆ ಇದು. ಇದು ಎಲ್ಲರ ಮನೆ ಮಕ್ಕಳ ಕತೆ ಇದು, ಪ್ರತಿ ಮನೆಯ ಕತೆ, ಮಧ್ಯಮ ವರ್ಗದ ಮನೆಯ ಕತೆ.
ಹೌದು.
ಸೊ ಇಷ್ಟು ಅದೇ ಕೇಳುವಾಗ ನಿಮಗೆ ಸಿಂಪಲ್ ಅನಿಸುತ್ತೆ, ಬಟ್ ನೀವು ಸ್ಕ್ರೀನ್ ಪ್ಲೇ ಜೊತೆಗೆ, ಡೈಲಾಗ್ಸ್ ಜೊತೆಗೆ, ಮೇಕಿಂಗ್ ಜೊತೆಗೆ, ಸೌಂಡ್ ಜೊತೆಗೆ ನೋಡಿದಾಗ ಅದೊಂದು ಹೊಸ ಎಕ್ಸ್ಪೀರಿಯನ್ಸೇ ಕೊಡುತ್ತೆ. ಆಮೇಲೆ ಗುರು ರೇಜ್, Yuvaraj ಕುಮಾರಲ್ಲಿ ತುಂಬ ಜನ ಈ ಸತಿ ಟೇಕ್ ಅವೇಯಲ್ಲಿ ಎಸ್ಪೆಷಲಿ ಯೂತ್ಗೆ ಆ ರೇಜ್ ತುಂಬ ಇಷ್ಟ ಆಗುತ್ತೆ. ಕೋಪ, ಕಣ್ಣು ನೋಡಿ ತುಂಬ ಚೆನ್ನಾಗಿದೆ ಆ ಕಣ್ಣು, ಅದನ್ನ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಗುರು ಅಂದರೆ ಒಂದು ನಿಮ್ಮ ಕಾಲೇಜಲ್ಲಿ ಇರುತ್ತಲ್ಲ, ನನ್ನ ಹುಡುಗಿನ ಮುಟ್ಬಾರ್ದು, ನನ್ನ ಫ್ರೆಂಡ್ಸ್ ಮುಟ್ಬಾರ್ದು, ನನ್ನ ಗಾಡಿ ಮುಟ್ಬಾರ್ದು, ನಮ್ಮ ಸವಾಸಕ್ಕೆ ಬರಬಾರ್ದು, ಆ ಥರ ಈಗೋಗಳಿರುತ್ತೆ.
ಹೌದು.
ಸೆಲ್ಫ್ ಅದು ಪ್ರತಿಯೊಬ್ಬನಿಗೂ ಇರ್ತದೆ, ಅದು ಪರ್ಸ್ನಲ್ ಕನೆಕ್ಟ್ ಆಗುವಂಥದ್ದು. ಅಂಥ ವಿಷಯಗಳು ತುಂಬ ಫಸ್ಟ್ ಹಾಫಲ್ಲಿ ಆಟ ಆಡಿದ್ದೀವಿ. ಸೆಕೆಂಡ್ ಹಾಫಲ್ಲಿ ಎಲ್ಲೋ ಒಂದು ಕಡೆ ನೀವು ನಿಮ್ಮ ತಂದೆಗೆ ಅಂದಿರೋ ಮಾತು ಬರುತ್ತೆ, ನಿಮ್ಗೆ ನಿಮ್ಮ ತಂದೆ ಅಂದಿರೋ ಮಾತು ಬರುತ್ತೆ. ಸಿನಿಮಾದಲ್ಲಿ ಅದು ನೋಡಿದಾಗ ಅದು ರಿಲೆವೆನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಯುವ ಒಂದು pure mass family entertainer, action entertainer.